ಎಷ್ಟು ಕೆ ಜಿ ತೊಗೊಂಡ್ರಪ್ಪ ಎಲ್ಲಾರು? ತಗೊಂಡಿಲ್ವಾ? ಓಕೆ, ತೊಗೊಂಡೋಗಿ ನಾನು ಒಂದು ಅರ್ಧ ಮುಕ್ಕಾಲು ಕೆ ಜಿ ತೊಗೊಂಡೋಗ್ತೀನಿ. ಆಮೇಲೆ ಇವತ್ತು ಒಂದು ಬಿಗ್ ಡೇ ನನ್ಗೂ. ಇಂಥ ದೊಡ್ಡ ಪ್ರೊಡಕ್ಷನ್ ಹೌಸ್ ಜೊತೆಗೆ ಮತ್ತೆ ನನ್ನ ಸ್ನೇಹಿತ Dhruva sarja ಅವರ ಸಿನಿಮಾ, ಎರಡನೇ ಸಿನಿಮಾ. ಫಸ್ಟ್ ಪೊಗರು ಮಾಡಿದ್ದೆ, ಇದಾಗ ಇವಾಗ ಎರಡನೇ ಸಿನಿಮಾ ಇದು Criminal. Thank you so much Dhruva ಅವ್ರಿಗೆ ನನಗೆ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ, ಅಂಡ್ ಪ್ರೊಡ್ಯೂಸರ್ಗೆ, ಗೋಲ್ಡ್ ಮೈನ್ಸ್ ಕಂಪನಿಗೆ thank you so much. And Rachi ಅವ್ರ ಜೊತೆ ಫಸ್ಟ್ ಟೈಮ್ ಮೂವಿಗೋಸ್ಕರ ಕೆಲಸ ಮಾಡ್ತಾ ಇದ್ದೀನಿ. ಲಕ ಲಕ ಲ್ಯಾಂಬರ್ಗಿನಿ ಅಂತ ಸಾಂಗ್ ಮಾಡಿದೆ ಅವ್ರಿಗೆ. ಆಮೇಲೆ ತಾರಮ್ಮ ಕೂಡ ಇದ್ದಾರೆ. ತಾರಮ್ಮ ನಮ್ಗೆ ನಮ್ಮ ತಾಯಿ ತರ. ನನ್ಗೆ ಅವತ್ತು ನನ್ನ ಕೂದಲಿಗೆ ಬಣ್ಣ ಬಳಸ್ಕೊಂಡು ಏನೋ ಚೆನ್ನಾಗಿರಲ್ಲ, ಜಿರ್ಲೆ ಕಚ್ದಂಗಿದೆ ಅಂತಂದ್ರು. ಆದ್ರೆ ಆ, ರಚ್ಚಿ ಅವ್ರು ಇಷ್ಟಪಟ್ರು, ಅದಕ್ಕೆ ನಮ್ಗೆ ತುಂಬಾ ಖುಷಿ ಆಯ್ತು. ಟ್ರ್ಯಾಕ್ ರೆಡಿ ಇದೆಯಾ? ಟ್ರ್ಯಾಕ್ ನೀ ಧ್ರುವ ಕೋಳಿ ಪಿಳ್ಳೆಗಳಿರ್ತಾರೆ ಚಿಕ್ಕದು, ಕಲರ್ ಕಲರ್ ಆ ತರ ಕಾಣ್ತಿದ್ದೀನಂತೆ ನಾನು. ಸೊ ಇವಾಗ ರೆಡಿನಾ? ಓಕೆ, ಇವಾಗ ನಾನು ಜಾಸ್ತಿ ಮಾತಾಡಲ್ಲ, ಸಾಂಗ್ ಆಡ್ತೀನಿ. ಓಕೆ, ನಾನು ಡಾನ್ಸ್ ಮಾಡಲ್ಲ.
ಇದು ಫಸ್ಟ್ ನಾವು ಭರ್ಜರಿ ಶೂಟಿಂಗ್ ಮಾಡಬೇಕಾದ್ರೆ ಮುಹೂರ್ತ ಮಾಡಿದ್ದು ಬಸವನಗುಡಿ ದೊಡ್ಡ ಗಣಪತಿ ದೇವಸ್ಥಾನದಲ್ಲಿ. ಭರ್ಜರಿ ಎಂಟು ವರ್ಷ ಆದ್ಮೇಲೆ ಆ ಗರ್ಭಗುಡಿ ಮುಂದೆ ಈ ದೇವಸ್ಥಾನದಲ್ಲಿ, ಅಂದ್ರೆ ಸೇಮ್ ಸೇಮ್ ಜಾಗದಲ್ಲಿ ನಮ್ಮ ಸಿನಿಮಾ ಕ್ರಿಮಿನಲ್ ಕ್ರಿಮಿನಲ್ ಮುಹೂರ್ತ ನಡೀತಿದೆ. I am very happy. ಎಂಟು ವರ್ಷ ಆದ್ಮೇಲೆ ನನ್ನ ವೆರಿ ಗುಡ್ ಫ್ರೆಂಡ್ ಜೊತೆಗೆ ಮತ್ತೆ ಅಸೋಸಿಯೇಟ್ ಆಗ್ತಿರೋದು. ಆ್ಯಂಡ್ ತುಂಬ ಜನಕ್ಕೆ ಗೊತ್ತಿಲ್ಲ, ನನ್ ಯಾವುದೇ ಸಿನಿಮಾ ಏನೇ ಮಾಡಿದ್ರು ಫಸ್ಟ್ ನನಗೆ ಕಾಲ್ ಮಾಡಿ ಆ ಸಿನಿಮಾದ ಬಗ್ಗೆ ಮಾತಾಡೋದು ಅಂದರೆ it is Dhruva Sarja. And Coolie release ಆದಾಗ very first person to call me. ಅವನು ಕ್ರಿಟಿಸೈಸ್ ಕೂಡ ಮಾಡ್ತಾರೆ, ಅಪ್ರಿಷಿಯೇಟ್ ಮಾಡ್ತಾರೆ, ಚೆನ್ನಾಗಿಲ್ಲ ಅಂದರೆ ಡೈರೆಕ್ಟಾಗಿ ಹೇಳ್ತಾರೆ, ಚೆನ್ನಾಗಿದ್ರೆ ತುಂಬ ಚೆನ್ನಾಗಿ ಹೊಗಳ್ತಾರೆ. ಬಟ್ ಖುಷಿ ಆಯಿತು, ಎಂಟು ವರ್ಷ ಆದ್ಮೇಲೆ ಇಬ್ರು ಸಿನಿಮಾ ಮಾಡ್ತಿದ್ದೀವಿ ಅಂತ. ಹಾಗೆ ನಮ್ಮ ಡೈರೆಕ್ಟರ್ ರಾಜ್ಗುರು ಅವರು ಒಳ್ಳೆ ಸ- ಕತೆ ಮಾಡ್ಕೊಂಡಿದ್ದಾರೆ. ನಮ್ಮ D O P sir, Y D sir ಅವ್ರ ಜೊತೆ ಆಲ್ರೆಡಿ ನಾನು ನಟ ಸಾರ್ವಭೌಮ ಸಿನಿಮಾ ಕೆಲಸ ಮಾಡಿದ್ದು ನಾನು ಅಪ್ಪು ಅವ್ರ ಜೊತೆಗೆ. ಇದು ನನ್ನ ಸೆಕೆಂಡ್ ಅಸೋಸಿಯೇಷನ್ ಸರ್ ಜೊತೆಗೆ. ಮುರಳಿ ಮಾಸ್ಟರ್, ಎಲ್ಲ ಆಲ್ಮೋಸ್ಟ್ ಎಲ್ಲ ಟೆಕ್ನಿಷಿಯನ್ಸ್ ನನಗೆ ಗೊತ್ತಿರೋದು. ಆಮೇಲೆ ತಾರಮ್ಮ ಜೊತೆಗೆ ಎರಡು ಸಿನಿಮಾ ಮಾಡಿದ್ದು, ಇದು ಮೂರನೇ ಸಿನಿಮಾ. ಸೊ ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸ್ ನಮ್ಮ ಸಿನಿಮಾ ಮೇಲಿರಲಿ, ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮ ಸಪೋರ್ಟ್, ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮೆಲ್ಲರ ಲವ್. ಇಷ್ಟು ಸಾಕು ಕಂಡ್ರು ಜೀವನ ಪಾವನ ಆಗುತ್ತೆ. Thank you so much. I really love you all. Love you all. Thank you.
Thank you ma'am.
ಎಲ್ಲ ನನ್ನ ಅಣ್ಣ ತಮ್ಮಂದರಿಗೆ, ನನ್ನ ಅಕ್ಕ ತಂಗಿಯರಿಗೆ, ಎಲ್ಲ ತಾಯಂದಿರಿಗೆ, ಈ ಕಾರ್ಯಕ್ರಮನ ವೀಕ್ಷಿಸ್ತಿರೋ ಎಲ್ಲ ಕುಟುಂಬಸ್ಥರಿಗೆ, ಎಸ್ಪೆಷಲಿ ಅಷ್ಟೊತ್ತಿಂದ ಕಾಯ್ತಿರೋ ಎಲ್ಲ ನನ್ನ ವಿ ಐ ಪಿಸ್ಗೆ, ಹಾಗೆ ಇಲ್ಲಿ ಬಂದಿರೋ ಎಲ್ಲ ಪತ್ರಕರ್ತರಿಗೆ, ಮಾಧ್ಯಮ ಮಿತ್ರರಿಗೆ, ಎಲ್ರಿಗೂ I love you.
ಇವತ್ತು ನನ್ನ ನಮ್ಮ ಏಳನೇ ಚಿತ್ರದ ಮುಹೂರ್ತ ಆಯಿತು, ತುಂಬಾ ಖುಷಿ ಆಯಿತು. ರಾಘವೇಂದ್ರ ಸ್ವಾಮಿ ಸನ್ನಿಧಿಯಲ್ಲಿ ಆಯಿತು. ನಾನು ಅಂದ್ಕೊಂಡಿರಲಿಲ್ಲ ಇಷ್ಟು ಚೆನ್ನಾಗಿ ಆಗತ್ತೆ ಅಂತ. ನೀವೆಲ್ಲರದ್ದೊಂದು ಆಶೀರ್ವಾದ ಮಾಡಿರೋದಕ್ಕೆ ಇಷ್ಟು ಚೆನ್ನಾಗಿ ಆಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಚಿತ್ರದ ಹೆಸರು ನಿಮ್ಗೆ ಆಲ್ರೆಡಿ ಗೊತ್ತಿದೆ, CRIMINAL. ಓಕೆ, ಈ ಚಿತ್ರದಲ್ಲಿ ನಮಗೆ ಖರಾಬು ಪೊಗರು ಅಂತ ಕೋರಿಯೋಗ್ರಾಫ್ ಮಾಡಿರೋ ನಮ್ಮ ಮುರಳಿ ಮಾಸ್ಟರು ನಮಗೆ ಇನ್ನೊಂದು ಅವಕಾಶ ಕೊಟ್ಟಿದ್ದಾರೆ, ಇನ್ನೊಂದು ಸರಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಖುಷಿ ವಿಚಾರ. ನಮಗೆ Vaidi sir, D O P, director of photography Vaidi sir ಇದ್ದಾರೆ. ವೈದಿ ಸರ್ಗೆ thanks and welcome ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಭರ್ಜರಿಯಲ್ಲಿ ತಾಯಿಯಾಗಿ ಮಾಡಿದ್ರು ತಾರಮ್ಮ. ನಾನು ಅವರು ನಿಮ್ಮಿ ಡಾರ್ಲಿಂಗ್ ಅಂತಲೇ ಕರಿತೀನಿ. ಈ ಚಿತ್ರದಲ್ಲೂ ತಾರಮ್ಮನ ಜೊತೆ ಆ್ಯಕ್ಟ್ ಮಾಡುವಂಥ ಒಂದು ಅವಕಾಶ ಆ ಭಗವಂತ ನನಗೆ ಕೊಟ್ಟಿದ್ದಾರೆ, ಅಂತ ತಾರಮ್ಮನೂ ಕೊಟ್ಟಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ನನ್ನ ಗೆಳೆಯ, ನನ್ನ ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಅಂತಲೇ ಹೇಳ್ಬೋದು, ಚಂದನ್ ಶೆಟ್ಟಿ ರಾಜೇ. ಸೊ ಗೆಳೆಯನೂ ಅಷ್ಟೇ, ಇವಾಗ ಈಗ ತಿರ್ಗಾ ಪೊಗರು ಆದಮೇಲೆ ತಿರ್ಗಾ ಇವಾಗ ಮಾಡ್ತಾ ಇದ್ದೀವಿ. ಖುಷಿ ಆಗುತ್ತೆ, ಯಾಕೆಂದರೆ ಚಂದನ್ ಅವ್ರು ಮಾಡಿರೋದೇ ಇನ್ನೂ ರೆಕಾರ್ಡ್ ಇನ್ನು ಚ ಇರೋದು. ಸೊ ತಿರ್ಗಾ ಒಟ್ಟಿಗೆ ನಾನು, ಮುರಳಿ ಮಾಸ್ಟ್ರು, ಚಂದನ್ ಅವರು ಸೇರಿಕೊಂಡು ತಿರ್ಗಾ ಮಾಡ್ತಾ ಇದ್ದೀವಿ ಅಂದರೆ ಎಕ್ಸೈಟ್ಮೆಂಟ್ ಎಕ್ಸೈಟ್ಮೆಂಟ್ ಅನ್ನೋದಕ್ಕಿಂತ ಸ್ವಲ್ಪ ಜವಾಬ್ದಾರಿನೇ ಜಾಸ್ತಿ ಇದೆ. ಸೊ ಇದಕ್ಕೆಲ್ಲ ಒಂದು ಬೇಕು, ನಿಮ್ಮ ಆಶೀರ್ವಾದ ಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಹೀರೋಯಿನ್ ನಮ್ಮ dimple queen, lady super star Rachita Ram ಅವರು. ಅವ್ರ ಬಗ್ಗೆ ಹೇಳಬೇಕು ಅಂದರೆ ಆ ಡೈಲಾಗ.
ಸತ್ಯ ಇದೊಂದು ಪಕ್ಕಾ ಕಲ್ಟ್ ಮಣ್ಣಿನ ಕಥೆ. ಸೊ ನಿಮ್ಮ ಬೆಂಬಲ ಇರಲಿ. Thank you so much. ಇದೆ, ನಾನು ಅದು ಸಿನಿಮಾದಲ್ಲಿ ರಿವೀಲ್ ಮಾಡಕ್ಕೆ ಇಷ್ಟಪಡ್ತೇನೆ. ಆ ಸಮ ಆ ಇಯರ್ ಅಲ್ಲಿ ನಡೆದಂತ ಒಂದು ಸತ್ಯ ಘಟನೆ ಆಧಾರಿತ ಒಂದು ಚಿತ್ರ, ಲವ್ ಸ್ಟೋರಿ ಇದು. Thank you so much.
Dhruva ಚಿತ್ರ ಬಿಡುಗಡೆ ಮುಂಚೆ ಇನ್ನೊಂದು ಚಿತ್ರ ಮುಹೂರ್ತ ಆಗಿದೆಯಲ್ಲ, ಅದೊಂದು ದೊಡ್ಡ ರೆಕಾರ್ಡ್. ಯಾಕೆ ಅಂತಂದ್ರೆ ಒಂದು ಸಿನಿಮಾ ಮಾಡಿದ್ರೆ ಒಂದು ನಾಲ್ಕು ವರ್ಷನೋ ಮೂರು ವರ್ಷನೋ ಮಾಡಿ ಆ ಸಿನಿಮಾ ರಿಲೀಸ್ ಆದ್ಮೇಲೆ ಅದೊಂದು ಎರಡು ವರ್ಷ ಆಗಿ ಅದಾದ್ಮೇಲೆ ಒಂದೊಂದು ಮುಹೂರ್ತ ಆಗೋದು.
ರೂಢಿ ಅವನು. ಆದ್ರೆ ನನಗೆ ಬಹಳ ಖುಷಿ ಅನಿಸಿದ್ದು, ಆ ಸಿನಿಮಾ ರಿಲೀಸ್ ಆಗಕ್ಕೆ ಮುಂಚೆ ಇನ್ನೊಂದು ಸಿನಿಮಾ ಮುಹೂರ್ತ ಮಾಡಿರೋದು ಹೊಸ ಬೆಳವಣಿಗೆ. ಈ ಬೆಳವಣಿಗೆ ಸದಾ ಹೀಗೆ ಇರಲಿ ನಿನ್ನ ಜೀವನದಲ್ಲಿ ಅಂತ ಅನ್ಕೊಳ್ತೀನಿ.
ಡೆಫಿನೆಟ್ಲಿ ಡೈಲಿ ಸಿನಿಮಾ ಮಾಡ್ತೀನಿ ನೋಡಿ.
ಸರಿ ಸರ್, ಆಯ್ತು. ವರ್ಷಕ್ಕೆ ಎರಡು ಸಿನಿಮಾವನ್ನ ಮಾಡ್ತೀನಿ ಅಂತ ಹೇಳಿದಾರೆ. ಈಗ ಮುಹೂರ್ತ ಏನ್ರು ನಿಜವಾಗ್ಲೂ ಈ ತರ ಕನ್ನಡದಲ್ಲಿ ಸಿನಿಮಾಗಳಿಲ್ಲ, ಕನ್ನಡದಲ್ಲಿ ನಿಜವಾಗ್ಲೂ ಸೇಲಬಲ್ ಹೀರೋ ಅಥವಾ ದೊಡ್ಡ ದೊಡ್ಡ ಹೀರೋಗಳು ತೇರಿಸ್ಕೊಂಡಿದ್ದಾರೆ. ಅವ್ರು ವರ್ಷಾನುಗಟ್ಟಲೆ ಸಿನಿಮಾಗಳನ್ನ ಮಾಡ್ತಾರೆ, ಶೂಟಿಂಗ್ ಅಷ್ಟೊತ್ತು ಆಗುತ್ತೆ, ಥಿಯೇಟರ್ ಬರೋದು ಇನ್ನೊಂದು ವರ್ಷ ವರ್ಷ ಆಗುತ್ತೆ. ಆದ್ರೆ ಈ ತರದ ಹೀರೋಗಳು ವರ್ಷಕ್ಕೆ ಒಂದು ಸಿನಿಮಾ ಕನಿಷ್ಠ ಮಾಡಿದ್ರು ಕೂಡ ಬಹಳ ಸಂತೋಷದ ವಿಚಾರ. ಎರಡು ಸಿನಿಮಾ ಮಾಡ್ತೀನಿ ಅಂದ್ರೆ ಒಂದಾದ್ರೂ ಮಾಡ್ತಾನೆ ಅನ್ನೋ ನಂಬಿಕೆ ನನಗೆ. ಮೂರು ಬೇಡ ಬಿಡೋಣ, ಒಂದು ಅಥವಾ ಎರಡು, ಒಂದು ಒಂದು ವರ್ಷ ಇಡೀ ಓಡ್ಲಿ, ಇನ್ನೊಂದು ವರ್ಷ ಆದ್ಮೇಲೆ ಇನ್ನೊಂದು ವರ್ಷ ಇಡೀ ಓಡ್ಲಿ. ಅದಾದ್ಮೇಲೆ ರಾಜಗುರು ಬಗ್ಗೆ, ಈ ಸಿನಿಮಾ ನಮ್ಮ ಕನ್ನಡ ಮಣ್ಣಿನ ಉತ್ತರ ಕರ್ನಾಟಕದಲ್ಲಿ ನಡೆದ ನಿಜವಾದ ಘಟನೆ ಅಥವಾ ನಿಜವಾದ ಒಂದು ಕತೆ, ನಿಜವಾದ ಒಂದು ಪ್ರೇಮಿಗಳ ಕಥೆಯನ್ನು ಇಟ್ಕೊಂಡು ಆ ಅದನ್ನು ಆ ಘಟನೆಯನ್ನು ಇಟ್ಕೊಂಡು ಇಡೀ ಸಿನಿಮಾದ ಕಥೆಯನ್ನು ಕಟ್ಟಿರೋದಿದೆಯಲ್ಲ, ರಾಜಗುರಿಗೆ ಎಷ್ಟು ನಾವು ಅಭಿನಂದಿಸಿದ್ರು ಸಾಲದು. ಯಾಕಂದ್ರೆ ಅವರ ಡೈಲಾಗ್ ಸಮೇತ ಚಿತ್ರದಲ್ಲಿ ಒಂದೊಂದು ಪಾತ್ರವನ್ನು ಕಟ್ಟಿರೋ ರೀತಿ ನೋಡಿದ್ರೆ ನನಗಂತೂ ಅವನ ಕಥೆ ಹೇಳುವಾಗ ನನಗೆ ಆ ಕಥೆಯೇ ಒಂದು ರೀತಿಯಲ್ಲಿ ಸಿನಿಮಾಗೆ ಬಂದು ಹೋಗೋ ತರ ಇತ್ತದು. ಆ ಕಥೆಯಲ್ಲಿ ಅಷ್ಟೊಂದು ಗಟ್ಟಿತನ ಇದೆ. ಆ ಕಥೆಯಲ್ಲಿ ನಿಜವಾಗಿ ಒಂದು ಹುಡುಗ ಅವನ ಪ್ರೀತಿಗಾಗಿ ಅಥವಾ ಅವನ ಮಣ್ಣಿಗಾಗಿ, ಅವನ ತಾಯಿಗಾಗಿ, ಅವನ ಭಾಷೆಗಾಗಿ ಅವನು ಮಾಡುವ ಕೆಲಸಕ್ಕೆ ಅವರು ತೋರಿಸುವ ಭಕ್ತಿ, ಗೌರವ, ಶ್ರದ್ಧೆ ಇದೆಲ್ಲವೂ ಸೇರಿದ್ರೆ ಅದು ಧ್ರುವನ ಪಾತ್ರ ಆಗುತ್ತೆ. ಅಂತಹ ಒಂದು ಧ್ರುವನ ಪಾತ್ರವನ್ನು ಕಟ್ಟಿರೋದಿದೆಯಲ್ಲ ರಾಜ್ಗುರು, ನಿನಗೆ ಖಂಡಿತವಾಗ್ಲೂ ಅಭಿನಂದಿಸ್ತೇನೆ. ಯಾಕಂದ್ರೆ ಆ ಸ್ಕ್ರಿಪ್ಟ್ ಅನ್ನು ಓದಿದಾಗ ನನಗೆ ಆ ಹುಡುಗನ ಬಗ್ಗೆ ತುಂಬಾ ತುಂಬಾ ನಂಬಿಕೆ ಇದೆ. ಇನ್ನು ವೈದಿ ತುಂಬಾ ಒಳ್ಳೊಳ್ಳೆ ಸಿನಿಮಾಗಳಿಗೆ, ಆ, ನಮ್ಮ ಯಶ್ ಸಿನಿಮಾಗೆ ತುಂಬಾ ಒಳ್ಳೊಳ್ಳೆ ನಾಯಕರ ಜೊತೆ ಕೆಲಸ ಮಾಡಿದ್ದಾರೆ ಕ್ಯಾಮ್ರಾಮನ್ ಅವರು. ಅವರು ಕೂಡ ನನ್ನನ್ನು ಚೆನ್ನಾಗಿ ಕಾಣಿಸ್ತೀರಾ ಅಂತ ನನ್ನ ನಂಬಿಕೆ ಇದೆ. ಯಾಕಂದ್ರೆ ನಾವೆಲ್ಲ ಸಂಬಂಧಿಕರು, ನಮ್ಮ ಯಜಮಾನರು ಕ್ಯಾಮ್ರಾಮನ್, ನೀನು ಕ್ಯಾಮ್ರಾಮನ್. ಫಸ್ಟ್ ನನ್ನ ಚೆನ್ನಾಗಿ ತೋರಿಸು, ಆಮೇಲೆ rachitaram ನ ತೋರಿಸು ಅಲ್ವಾ? ಅಲ್ಲ, ಈ ಹುಡುಗಿ ಹುಡುಗಿಗೆ ಕಟ್ಟಿರ್ತಾವಪ್ಪ, ಏ ಕ್ಯಾಮ್ರಾ ಸಂಬಂಧಿಕರಲ್ಲ ಎಲ್ಲರೂ ಚೆನ್ನಾಗಿ ತೋರಿಸು, ನನ್ನ ಚೆನ್ನಾಗಿ ತೋರಿಸು. ಇಲ್ಲ ಕಣಮ್ಮ, ಸುಮ್ಮನೆ ಒಂದು ಕಾಲು ಹಿಡಿತೀನಿ ಅಷ್ಟೇ. ಆಮೇಲೆ ಮುರಳಿ ತುಂಬಾ ಚೆನ್ನಾಗಿ ಡ್ಯಾನ್ಸ್ನ ಕೊರಿಯೋಗ್ರಾಫ್ ಮಾಡ್ತಾರೆ ಅಂತ ಎಲ್ಲರಿಗೂ ಗೊತ್ತೇ ಇದೆ, ಆಗಲೇ ಫೋನ್ ಮಾಡಿದ್ದಾನೆ. ಇನ್ನು ಚಂದನ್ ಶೆಟ್ಟಿ, ಚಂದನ್ ಶೆಟ್ಟಿ ಆ ಪೊಗರು ಆದ್ಮೇಲೆ ಇದೇ ಸಿನಿಮಾ ಧ್ರುವ ಜೊತೆ ಮಾಡ್ತಾ ಇರೋದು. ಆದ್ರೆ ಇವನು ಧ್ರುವ ಸಿನಿಮಾಕ್ಕೆ ಬರಕ್ ಮುಂಚೆನೆ ಇವರಿಬ್ರು ಬಹಳ ಫ್ರೆಂಡ್ಸು. ಎಷ್ಟೊಂದು ಆಲ್ಬಮ್ ಸಾಂಗ್ಗಳನ್ನ ಒಟ್ಟಿಗೆ ಕಂಪೋಸ್ ಮಾಡಿ ಹಾಡಿ ಒಂದು ಸ್ಟುಡಿಯೋದಲ್ಲಿ ನೀವೆಲ್ಲ ಅದನ್ನ ಜೀವನ ಕಟ್ಕೊಂಡವರು. ಅವರು ಈಗ ಸ್ಪೆಷಲ್ ಆಗಿ rachitaram ಒಂದು ಹಾಡನ್ನ ಮಾಡ್ತೀನಿ, rachitaram ಇದರಲ್ಲಿ ಡ್ಯಾನ್ಸ್ ಮಾಡಲೇಬೇಕು, ಆದ್ರೆ ಕತೆ ಬಿಟ್ಟು ಹೋಗ್ಬೇಡ, ಇದ್ರ ರಾಕು ದುಡ್ಡು ಅದೆಲ್ಲ ಇಲ್ಲ. ಯಾಕಂತಂದ್ರೆ ಇದು ಸ ಉತ್ತರ ಕರ್ನಾಟಕದ ಅಚ್ಚ ಹಳ್ಳಿಯ ಕತೆ. ಆದ್ರಿಂದ ನಮ್ಗೆ ಇವನು ದೊಡ್ಡ ಚಾಲೆಂಜ್ ಇದು. ಹೌದು, ಯಾಕಂದ್ರೆ ಆ, ಚಂದನ್ಗೆ ಬೇರೆ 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 ರೀತಿಯ ಒಂದು ಹಾಡುಗಳನ್ನ ಮಾಡಿ ಅಭ್ಯಾಸ ಇದೆ. ಆದ್ರೆ ಈ ಕಥೆಯಲ್ಲಿ ಅವನಿಗೊಂದು ದೊಡ್ಡ ಚಾಲೆಂಜ್ ಇದೆ. ನಮ್ಮ ಮಣ್ಣಿನ ವಾಸನೆಯನ್ನ, ನಮ್ಮ ಮಣ್ಣಿನ ಕಥೆಯನ್ನ, ನಮ್ಮ ಮಣ್ಣಿನ ರಾಗವನ್ನ, ನಮ್ಮ ಮಣ್ಣಿನ ಸಂಗೀತವನ್ನ ನೀನು ಮತ್ತೊಮ್ಮೆ ಕರ್ನಾಟಕಕ್ಕೆ, ಕನ್ನಡ ಚಿತ್ರರಂಗಕ್ಕೆ ಪರಿಚಯ ಮಾಡಿಕೊಟ್ಟ ದೊಡ್ಡ ಜವಾಬ್ದಾರಿ ನಿನಗಿದೆ ಚಂದನ್. ಅದನ್ನ ದೆ- ಆ, ಖಂಡಿತವಾಗ್ಲೂ ಮಾಡ್ತೀನಿ ಇದೆಯಾ. ಅಷ್ಟರಲ್ಲಿ ಅವ್ರ ಕಲರ್ ಚೇಂಜ್ ಆಗುತ್ತೆ ಕೂದಲು ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕಂತಂದ್ರೆ ಈಗ ಬೇರೆ ಬೇರೆ ರೀತಿ ಇದೆ, ಅವನು ಈ ಪಿಕ್ಚರ್ ಆಗುವಷ್ಟು ಬೇರೆ ಕಲರ್ ಕೂದಲು ಬರುತ್ತೆ ಅಂತ ಅನ್ಕೊಂಡಿದ್ದೀನಿ. ಅದಕ್ಕಾದ್ಮೇಲೆ ನಮ್ಮ ಮನೀಶ್ ಶಾರವರು ಮನೀಶ್ ಶಾರವರು ಮತ್ತು ಅವ್ರ ಶ್ರೀಮತಿರವರು ಇಬ್ಬರು ಮುಂಬೈನಿಂದ, ಅಂದ್ರೆ ಅನೇಕ ಕನ್ನಡ ಹಾಗೂ ತಮಿಳು, ತೆಲುಗು, ಮಲಯಾಳಂ ಚಿತ್ರಗಳನ್ನ ಉತ್ತರ ಭಾರತಕ್ಕೆ ಆ ಭಾಷೆಗಳಲ್ಲಿ ಅದನ್ನ ಡಬ್ಬಿಂಗ್ ಮಾಡಿ ಅನೇಕ ಕಲಾವಿದರನ್ನ ಆಗಲೇ ಪ್ಯಾನ್ ಇಂಡಿಯಾ ಲೆವೆಲ್ಗೆ ಕರ್ಕೊಂಡು ಹೋಗುವಂತ ಒಬ್ಬ ಒಬ್ಬ, ಆ, ನಿರ್ಮಾಪಕರು ಮನೀಶ್ ಶಾರವರು. ಅವರು ಹಲವಾರು ಚಿತ್ರಗಳನ್ನ, ಅದರಲ್ಲೂ ಸೌತ್ ಇಂಡಿಯನ್ ನೇರ ಸಿನಿಮಾಗಳನ್ನ, ಅಂತಂದ್ರೆ ತಮಿಳು, ತೆಲುಗು, ಕನ್ನಡ, ಈ ರೀತಿ ಮಲಯಾಳಂ ಸಿನಿಮಾಗಳನ್ನ ನೇರವಾಗಿ ಅವರು ಚಿತ್ರ ನಿರ್ಮಾಣ ಮಾಡಬೇಕು ಅಂತಿದ್ದಾರೆ. ಅವರ ಮೊಟ್ಟ ಮೊದಲ ಹೆಜ್ಜೆ ಕನ್ನಡದಲ್ಲಿ ಇಟ್ಟಿದ್ದಾರೆ. ಅವ್ರಿಗಾಗಲೇ ಹೇಳ್ತಿದ್ದೆ, ಅವರ ಸಂಸ್ಥೆಯ ಹೆಸರು ಗೋಲ್ಡ್ ಮೈನ್ಸ್ ಅಂತೆ. ಅದಕ್ಕೋಸ್ಕರ ಅವರ ಈ ಮೊದಲ ಹೆಜ್ಜೆ ಆ ಬಂಗಾರವಾಗ್ಲಿ ಅಂತ ನಮ್ಮ ಕಡೆ ಕನ್ನಡದಲ್ಲಿ ಏನಂತೀವಿ, ಆ ರೀತಿ ಬಂಗಾರವಾಗ್ಲಿ ಅವರ ಹೆಜ್ಜೆ ಅಂತ ನಾನು ಆಶಿಸ್ತೀನಿ. ಮತ್ತೆ ಶ್ರೀಮತಿ ಮನೀಶ್ ಅವರು ಕೂಡ. ಆ, ಮತ್ತೆ ಆ, ಧ್ರುವ, ಮತ್ತೊಮ್ಮೆ ಮಗದೊಮ್ಮೆ ನಿನಗೆ ದೊಡ್ಡ ಯಶಸ್ಸು ಸಿಗ್ಲಿ. ನೀನು ಕನ್ನಡದಲ್ಲಿ ಈಗಾಗಲೇ ಅಫ್ಕೋರ್ಸ್ ನಿನ್ನ ಆ, ಒಂದು ಪ್ರತಿಭೆ ಆಗಲಿ, ನಿನ್ನೊಂದು ಡೆಡಿಕೇಶನ್ ಆಗಲಿ, ಅವನ ಡೆಡಿಕೇಶನ್ ಬಗ್ಗೆ ನಮಗೆ ತುಂಬಾ ತುಂಬಾ ನಮಗೆಲ್ಲ ಪತ್ರಿಕಾ ರಂಗದವ್ರಿಗೆಲ್ಲರಿಗೂ ಗೊತ್ತೇ ಇದೆ, ನಮಗೆ ತುಂಬಾ ಭಯವೂ ಇದೆ. ಅವನು ಎಷ್ಟು ಮಟ್ಟಿಗೆ ಡೆಡಿಕೇಶನ್ ಅಂತಂದ್ರೆ, ಪೊಗರು ಚಿತ್ರದಲ್ಲಿ ಅವನಿಗೆ ಸ್ಕೂಲ್ ಹುಡುಗನ ಒಬ್ಬ ಪಾತ್ರ ಇತ್ತು, ನಿಮಗೆಲ್ಲ ನೆನಪಿದ್ರೆ. ಆ ಆ ಸ್ಕೂಲ್ ಹುಡುಗನ ಪಾತ್ರಕ್ಕೆ ಇವನು ಮೂವತ್ತೈದು ಕೆಜಿ ಕಳ್ಕೊಂಡಿದ್ದ. ಕಳ್ಕೊಂಡ್ಬಿಟ್ಟು ಒಂದು ಹತ್ತನೇ ಕ್ಲಾಸ್ ಹುಡುಗ ಅಲ್ವೇನೋ ಅದರಲ್ಲಿ tenth S S L C ಹೋಗೋ ಹುಡುಗನ ಪಾತ್ರ ಮಾಡೋದಕ್ಕೋಸ್ಕರ. ಮತ್ತೆ ಅದೇ ಆ, ಬೇರೆ ಚಿತ್ರಗಳಿಗೆ ಅವನು ತುಂಬಾ ಒಂದು ಮೈಕಟ್ಟು ಬೆಳೆಸ್ಕೋಬೇಕು ಅಂದಾಗ ಅಷ್ಟೇ ದಪ್ಪನೂ ಆಗಿದ್ದ, ಅಷ್ಟೇ ಮೈಕಟ್ಟು ಕೂಡ ಬೆಳೆಸ್ಕೊಂಡಿದ್ದ. ನಾನು ಯಾವಾಗಲೂ ಅವ್ನು ಅಂತ ಇದ್ದೆ, ನೋಡುವ ನೆಕ್ಸ್ಟ್ ಪಿಕ್ಚರ್ ಅಲ್ಲಿ ಆರು ತಿಂಗಳು ಮಗು ಕ್ಯಾರೆಕ್ಟರ್ ಇದೆಯಂತೆ, ಏನ್ ಮಾಡಬಹುದು ನೀನು ಯೋಚನೆ ಮಾಡು. ಅಲ್ಲ, ನಂಗೆ ನಿಜವಾಗ್ಲೂ ಅವ್ನು ಕಂಡ್ರೆ ಭಯ ಕಣ್ರಿ. ಅವ್ನಿಗೆ ಏನಾದ್ರೂ ಒಂದು ಪಾತ್ರ ಕೊಟ್ಬಿಟ್ರೆ ಅದನ್ನ ಅಗದಿ ಇದು ಮಾಡಿ ಅಗದು ಓದಿ ಒಳಗಡೆ ಎದ್ದು ಬಂದು ಆಕಾಶನ ಮುಟ್ಟಿ ಎಲ್ಲಾನು ಮಾಡ್ಕೊಂಡ್ ಬಂದ್ಬಿಡ್ತಾನೆ. ಅದಕ್ಕೋಸ್ಕರ ಆರು ತಿಂಗಳ ಮಗು ಪಾತ್ರ ಹೆಂಗೆ ಹೆಂಗಿರುತ್ತೆ, ಅದಕ್ಕೆ ಏನಾದ್ರು ಪಾತ್ರ ತಯಾರಿ ಮಾಡ್ತೀಯ ನೋಡು ಅಂತೆಲ್ಲ ಹೇಳಿದ್ದೀನಿ ಅವ್ರಿಗೆ. ಅವ್ರು ಅದನ್ನೇ ತಮಾಷೆ ಮಾಡ್ತಾ ಇರ್ತಾರೆ. ಬಟ್ ಈ ಸಿನಿಮಾ ಅವ್ರು ತುಂಬಾ ಚೆನ್ನಾಗಿ ಮಾಡ್ತಾರೆ. ಯಾಕಂದ್ರೆ ಮೊಟ್ಟ ಮೊದಲ ಬಾರಿಗೆ ಉತ್ತರ ಕರ್ನಾಟಕದ ಭಾಷೆಯನ್ನ ಅವ್ರು ಮಾತನಾಡಿರ್ತಾರೆ. ಇಡೀ ಸಿನಿಮಾ ಉತ್ತರ ಕರ್ನಾಟಕದ ಭಾಷೆಯಲ್ಲೇ ಇರ್ತದೆ. ಆದ್ರಿಂದ ಆ ಮೊಟ್ಟ ಮೊದಲ ಬಾರಿಗೆ ಅವರು ಇಡೀ ಚಿತ್ರದಲ್ಲಿ ಆ ಭಾಷೆಯನ್ನು ಎಲ್ಲರೂ ಬಳಸ್ತೀವಿ ನಾವು. ಅದರಿಂದ ನಾನು ಎಲ್ಲರಿಗೂ ಹೇಳ್ತಿದ್ದೀನಿ, ಇಡೀ ತಂಡಕ್ಕೆ, CRIMINAL ತಂಡಕ್ಕೆ all the best and congratulations. ನಾನು ಬಹಳ ವರ್ಷ ಆದ್ಮೇಲೆ ಅವರ ತಾಯಿ ಪಾತ್ರ ಮಾಡ್ತಿರೋದು ನನಗೆ ತುಂಬಾ ತುಂಬಾ ಖುಷಿ ಕೊಟ್ಟಿದೆ. Thank you Raju, thank you Dhruva, thank you Manish sir, ಎಲ್ಲ ಇಡೀ ಟೀಮ್ಗೆ thank you so much.
Thank you ma'am, thank you so much.
And I'm thankful to Dhruva that he convinced me that we can make it happen. I was always in doubt whether being in Bombay, can I handle a movie. He said, no, let's come and do a movie which is straight to the story, where we do something, we show stuff which has not been seen before, and let's take it across all the languages in India. So in that way, I began my journey with the Kannada movies. And it is the first movie, and it's a very great moment for me, very proud moment to be sitting in front of you and talking. Thank you.
Thank you, thank you so much. Yes ma'am, ಈಗ ನಿಮ್ಮ ಸ್ಕ್ರೀನ್ ಸ್ಪೇಸ್ ನೆಗೋಷಿಯೇಟ್ ಮಾಡ್ತಿದ್ದೀವಿ ವೈದಿ ಸರ್ ಜೊತೆ.
<laughs> ಎಲ್ರಿಗೂ ನಮಸ್ಕಾರ. ತುಂಬ ಖುಷಿ ಆಗುತ್ತೆ, ಎಂಟು ವರ್ಷ ನಂತರ ನನ್ನ ಒಳ್ಳೆ ಫ್ರೆಂಡ್ ಜೊತೆಗೆ ಸಿನಿಮಾ ಮಾಡ್ತಿರೋದು. ಆ್ಯಂಡ್ ಭರ್ಜರಿ ಇಲ್ಲೇ ಮುಹೂರ್ತ ನಡೆದಿದ್ದು ಸಿನಿಮಾ. ಸೊ ಈ ಸಿನಿಮಾ CRIMINAL ಕೂಡ ಇಲ್ಲೇ ಮುಹೂರ್ತ ನಡೀತಿದೆ. ತುಂಬ ಖುಷಿ ಇದೆ. ಈ ಒಂದು ಹೊಸ ತಂಡದ ಜೊತೆಗೆ ನಾನು ಅಸೋಸಿಯೇಟ್ ಆಗ್ತಿರೋದು. ಇಲ್ಲಿ ಧ್ರುವ ಜೊತೆ ಕೆಲಸ ಮಾಡಿದ್ದೀನಿ, ವೈದ್ಯ ಸರ್ ಜೊತೆ ಕೆಲಸ ಮಾಡಿದ್ದೀನಿ, ಮುರಳಿ ಮಾಸ್ಟರ್ ಜೊತೆ ಕೆಲಸ ಮಾಡಿದ್ದೀನಿ, ಚಂದನ್ ಜೊತೆ ಕೆಲಸ ಮಾಡಿದ್ದೀನಿ. So for the first time ನನ್ನ ಮತ್ತೆ ಗೋಲ್ಡ್ ಮೈನ್ಸ್ ಕಂಪನಿ ಜೊತೆ ಅಸೋಸಿಯೇಷನ್ ಆಗ್ತಿರೋದು ಈ ಒಂದು ಸಿನಿಮಾಗೆ. ಸೊ ಅವ್ರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಅವರ ಮೊದಲನೇ ಚಿತ್ರ ಇದು Criminal. And heartily welcoming you sir, I'm welcoming you, heartily welcome to our industry. Full fledged ಆಗಿ ಅವರು ನಮ್ಮ ಸಿನಿಮಾ ಮೊದಲನೇ ಬಾರಿ ಪ್ರೊಡ್ಯೂಸ್ ಮಾಡ್ತಿದ್ದಾರೆ. ಹಾಗೆ ಆಕ್ಚುಲಿ ತಾರಮ್ಮ ಜೊತೆಗೂ ನಾನು ಸಿನಿಮಾ ಮಾಡಿದ್ದೀನಿ. ನನ್ನ ಮೂರನೇ ಚಿತ್ರ ಅಮ್ಮ ಜೊತೆಗೆ ಸಿನಿಮಾ ಮಾಡ್ತಿರೋದು. ಅಂಡ್ ರಾಜ್ಗುರು ಅವರು ನಮ್ಮ ಡೈರೆಕ್ಟರ್ ಸರ್, ಸಿನಿಮಾ ಕತೆ ನನಗೆ ಇನ್ಫ್ಯಾಕ್ಟ್ ಇದನ್ನು ಹೇಳ್ಬೇಕು ಹೇಳಲೇಬೇಕು, I should mention this. First ನನಗೆ ಕಾಲ್ ಬಂದಿದ್ದು ಧ್ರುವ ಇಂದ. ಏನ್ ಮಾಡ್ತಿದ್ಯಾ? ಓಕೆ, ಸಿನಿಮಾ ಮಾಡ್ತಿದ್ದೀನಿ ನಾನು, ಹೆಂಗಿದೆ ಡೇಟ್ಸು ಅಂತ ಕೇಳಿದ್ರು. ಅದೇ ಡೇಟ್ಸ್ ಶೂಟಿಂಗ್ ಇದೆ, ಹಿಂಗಿದೆ, ಹಾಗಿದೆ. I I want you to be a part of my film, next ಮಾಡುವಂಥ ಸಿನಿಮಾ. ಯಾರು ಏನು, ಯಾವ ಪ್ರೊಡಕ್ಷನ್, ಯಾವ ಡೈರೆಕ್ಟರ್ ಅಂತ ಕೇಳಿಲ್ಲ.
I just said yes. ಯಾಕೆ ಅಂದ್ರೆ ನಾನು ಕೇಳ್ಪಟ್ಟಿದ್ದೆ, ನೆಕ್ಸ್ಟ್ ಕತೆ ಧ್ರುವ ಅವರು ತುಂಬಾ ಚೆನ್ನಾಗಿ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ, ಆ, ಒಂದು cult base and real love story subject ಮಾಡ್ತಿದ್ದಾರೆ ಅಂತ. ಸೊ ತುಂಬಾ ಎಕ್ಸ್ಪೆರಿಮೆಂಟಲ್ ರೋಲ್ ಪ್ಲೇ ಮಾಡ್ತಿದ್ದಾರೆ ಅಂತ ಕೇಳ್ಪಟ್ಟಿದೆ. But Dhruva himself called me and when he approached me to be a part of his film, I was very happy and I without second thought I said yes, ಮಾಡ್ತೀನಿ ಅಂತ ಹೇಳಿದ ಕೂಡಲೇ ಅವರು ರಾಜ್ಗುರು ಅವ್ರನ್ನ ನಮ್ಮ ಮನೆಗೆ ಕಳಿಸಿ ನನ್ನ ಸ್ಟೋರಿ ನರೇಷನ್ಗೆ ನನಗೆ ಹೇಳಿದ್ರು. ಆ್ಯಂಡ್ ಡೈರೆಕ್ಟರ್ ಸರ್ ಯಾವಾಗ ಮನೆಗೆ ಬಂದು ಸ್ಟೋರಿ ಕತೆ ಹೇಳೋಕೆ ಸ್ಟಾರ್ಟ್ ಮಾಡಿದಾಗ ಸತ್ಯವಾಗ್ಲೂ ಮ- ಈ ಒಂದು ಮಾತು ಹೇಳ್ತೀನಿ, ಗೊತ್ತಿಲ್ಲ ಈ ಕತೆ ಸಿನಿಮಾ ಪರದೆ ಮೇಲೆ ನಿಮಗೆ ನಾನು ಹೇಳಿದ ಮಾತು ಸತ್ಯ ಅಂತ ಅನ್ಸುತ್ತೆ. ಫಸ್ಟ್ ಪ್ರಶ್ನೆ ಕೇಳಿದ್ದು, ಈ ಸಬ್ಜೆಕ್ಟ್ ಹೆಂಗೆ ಧ್ರುವ ಅವ್ರು ಒಪ್ಕೊಂಡ್ರು, ಈ ಪಾತ್ರ ಹೇಗೆ ಧ್ರುವ ಅವ್ರು ಒಪ್ಕೊಂಡ್ರು? ಇಮಿಡಿಯೇಟ್ಲಿ ನಾನು ಧ್ರುವಾಗೆ ಕಾಲ್ ಮಾಡಿ ಕೇಳಿದೆ, ಈ ತರ ಸೀನ್ಸ್ ಎಲ್ಲ ಇದೆ, ನೀನ್ ಸತ್ಯವಾಗ್ಲೂ ಒಪ್ಕೊಂಡ್ಯಾ ಈ ತರ ಸೀನ್ಸ್ ನ ಮಾಡೋದಕ್ಕೆ, ಈ ಪಾತ್ರ ಮಾಡೋದಕ್ಕೆ ಅಂತ. For the first time I really felt ತುಂಬಾ ಎಕ್ಸ್ಪೆರಿಮೆಂಟಲ್ ರೋಲ್ನ ಧ್ರುವ ಟ್ರೈ ಮಾಡ್ತಿರೋದು. ಭಾಷೆ ಆಗಿರ್ಬೋದು, ಆಮೇಲೆ ಪಾತ್ರ ಆಗಿರ್ಬೋದು, ಪಾತ್ರದಲ್ಲಿ ಇರುವಂತ ಒಂದು ಆ ಒಂದು ಧೈರ್ಯ, ಆಮೇಲೆ ಆ ಒಂದು ಗತ್ತು, ಆಮೇಲೆ ಆ ಪಾತ್ರಕ್ಕೆ ಬೇಕಾದಂತ ಒಂದಷ್ಟು ಅಭಿನಯ ಏನಿದೆ ಅಲ್ವಾ, ಈ ಸಿನಿಮಾ ನನ್ನ ನನ್ನ ಅಂದ್ರೆ ಒಬ್ಬ ಫ್ರೆಂಡ್ ಬಗ್ಗೆ ಹೇಳಕ್ ಇಷ್ಟಪಡ್ತೀನಿ. ಇದು ಅವನ ಏಳನೇ ಚಿತ್ರ. This seventh film Criminal is going to be the best film in his career ಅಂತ ಹೇಳಕ್ ಇಷ್ಟಪಡ್ತೀನಿ. ನಾನು ಕತೆ ಕೇಳಿದ್ಮೇಲೆ ಇದೇ ಅನ್ಸಿದ್ದು ನನಗೆ, ಅದೇನೋ ಗೊತ್ತಿಲ್ಲ, ಎಲ್ಲ ಪಾತ್ರ ಎಲ್ಲ ಸಿನಿಮಾ ನಾವು ನೋಡಿದೀವಿ, ಬಟ್ ಈ ಪಾತ್ರ is very special. ನನಗೆ ಗೊತ್ತಿಲ್ಲ, ಅವನ ಇಡೀ ಕರಿಯರ್ ಅಲ್ಲಿ ನನಗೆ ಇದು ತುಂಬಾ ಸ್ಪೆಷಲ್ ಅಂತ ಅನ್ಸಿರುವಂತ ಪಾತ್ರ ಶಿವ. ಆ, ಈ ಸಿನಿಮಾ ಟೈಟಲ್ ಬಗ್ಗೆ ಅದೆಷ್ಟು ಕಿತ್ತಾಡಿದೀವಿ, ತಲೆ ಕೆಡ್ಸ್ಕೊಂಡಿದೀವಿ. So finally we came up with title called Criminal ಅಂತ. ಸಿನಿಮಾ ಕ್ರಿಮಿನಲ್ ಯಾರು ಆಗ್ತಾರೆ, ಯಾರು ಇರ್ತಾರೆ ಅಂತ ಸಿನಿಮಾ ಬಂದಾಗ ಗೊತ್ತಾಗುತ್ತೆ. ಜೊತೆಗೆ ಪಾರ್ವತಿ ಅನ್ನೋ ಪಾತ್ರ ನನಗೆ ತುಂಬಾನೇ ಇಷ್ಟ ಆಗಿರುವಂತ ಪಾತ್ರ. ಶಿವ ಎಷ್ಟು ಆ ಒಂದು ಗಾಂಭೀರ್ಯವಾಗಿ ಫೆರೋಷಿಯಸ್ ಆಗಿ ತುಂಬಾ ಲವಬಲ್ ಆಗಿರ್ತಾನೋ, ಪಾರ್ವತಿ ಕೂಡ ಅಷ್ಟೇ ಸಟಲ್, ವೆರಿ ಲವಬಲ್, ಅವಳು ಅಷ್ಟೇ ಫೆರೋಷಿಯಸ್ ಆಗಿರ್ತಾಳೆ. ಆ, ನನಗೆ ಧ್ರುವಾಗೆ it is equal space ಅಂತ ಹೇಳ್ಬೋದು ಸಿನಿಮಾದಲ್ಲಿ. ಈಗ ಬರ್ ಬರುವಂತ ಸಿನಿಮಾಗಳು ಹೀರೋಯಿನ್ಸ್ಗಳಿಗೆ ಒಂದೆರಡು ಮೂರು ಹಾಡು, ಒಂದು ಒಂದಷ್ಟು ಒಂದು ಒಂದು ಹತ್ತು ಹನ್ನೆರಡು ಸೀನ್ಸ್ ಸಿಗೋದೇ ಒಂದು ಕಷ್ಟ. ಅಂಥದ್ರಲ್ಲಿ ಫುಲ್ ಫ್ಲೆಡ್ಜ್ ಆಗಿ ಸಿಗುವಂತ ಪಾತ್ರ ಇದು ನನಗೆ Parvathi. Thank you so much director sir. ತುಂಬಾ ಅದ್ಭುತವಾಗಿ ಸಿನಿಮಾ ಕತೆಗಳನ್ನ ಬರ್ ಬರೆದಿಟ್ಕೊಂಡಿದ್ದಾರೆ, ಹಾಗೆ ಪಾತ್ರಗಳನ್ನ ತುಂಬಾ ಅದ್ಭುತವಾಗಿ ಬರೆದಿದ್ದಾರೆ ಅವರು. ಅಂಡ್ ವೈ ಸರ್ ಜೊತೆ ಕೆಲಸ ಮಾಡಿರೋದ್ರಿಂದ ಅವರು ಅದನ್ನ ಎಷ್ಟು ಚೆನ್ನಾಗಿ ಪಿಕ್ಚರೈಸ್ ಮಾಡ್ತಾರೆ ಅನ್ನೋದು ಡೌಟೇ ಇಲ್ಲ. And Chandan composition, I am eagerly waiting ಯಾವ ತರ ಕಂಪೋಸ್ ಮಾಡ್ತಾರೆ ಅಂತ. ಸೊ ನನ್ನ ಕಡೆಯಿಂದ ಹಂಡ್ರೆಡ್ ಪರ್ಸೆಂಟ್ ಬೆಸ್ಟ್ ವಿಶಸ್ ಇದ್ದೇ ಇರುತ್ತೆ ನಮ್ಮ ತಂಡಕ್ಕೆ. ಸೊ ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಮಾತಾಡಬೇಕಾದ್ರೆ, ಇದು ಹೊಸ, ಇದು ಈ ಹನ್ನೆರಡು ಹದಿಮೂರು ವರ್ಷದಲ್ಲಿ ನನ್ನ ಕರಿಯರಲ್ಲಿ ಹೊಸದಿದು. ಈ ತರ ಒಂದು ಕಡಲೆಕಾಯಿ ಪರಿಷೆಯಲ್ಲಿ ಬಂದು ಒಂದು ಸಿನಿಮಾ ಮುಹೂರ್ತ ಮಾಡ್ತಿದ್ದೀವಿ. ಅದು ಹೊಸ ಫೀಲ್ ಅಂಡ್ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್. ನಾವು ಸಿನಿಮಾ ರಿಲೀಸ್ ಆದಾಗ ಇಲ್ಲ ಸಿನಿಮಾಕ್ಕೆ ರಿಲೀಸ್ ಆಗೋಕ್ಕಿಂತ ಮುಂಚೆ ಜನಗಳ ಜೊತೆ ಇಂಟ್ರಾಕ್ಷನ್ ಇರುತ್ತೆ. ಮೊದಲನೇ ಬಾರಿಗೆ ಮುಹೂರ್ತದಲ್ಲಿ ಈ ತರ ಒಂದು ಇಂಟ್ರಾಕ್ಷನ್ ಇರುತ್ತಲ್ಲ ಜನರ ಜೊತೆ, ಅದು ತುಂಬಾ ಮನಸ್ಸಿಗೆ ತುಂಬಾ ಖುಷಿ ಕೊಡುತ್ತೆ. ಯಾಕೆ ಅಂದ್ರೆ ವೇದಿಕೆ ಮೇಲೆ ಬಂದಾಗ ಅವರು ನಮಗೆ ರೆಸಿಪ್ರೊಕೇಟ್ ಮಾಡ್ತಾರಲ್ಲ, ಅದು ಕೇಳಿದಾಗ ಒಂದು ಎಕ್ಸ್ಟ್ರಾ ಎನರ್ಜಿ ನಮಗೆ. ಪ್ರತಿಯೊಬ್ಬ ಆರ್ಟಿಸ್ಟ್ಗೂ ಅದೊಂದು ಎನರ್ಜಿನೇ, ಅದೊಂದು ಕಿಕ್ ಅದು ನಮಗೆ. ಏನೋ ಒಂದು ಸಂತೋಷ, ಕೂ ಅಂತ ಕೂಗು ವಿಸಿಲ್ ಬಂದಾಗ ಹಬ್ಬ ಸದ್ಯ ಇನ್ನೂ ಬದುಕಿದೀವಿ ನಾವು ಇಂಡಸ್ಟ್ರಿಲಿ ಅಂತ ಅನ್ಸುತ್ತೆ. So thank you so much. ಈ ಒಂದು ಐಡಿಯಾನ ಅಡಾಪ್ಟ್ ಮಾಡಿ, ಲೈಕ್ ಇಂಪ್ಲಿಮೆಂಟ್ ಮಾಡಿದ್ದಕ್ಕೆ, ಅದನ್ನ ತುಂಬಾ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿದ್ದಕ್ಕೆ. And Varun is like is like my brother ಅಂತ ಹೇಳಲ್ಲ, ವರುಣ್ ಅಣ್ಣನೇ ಅದು. He has taken the initiative ಈ ಒಂದು ಇವೆಂಟ್ ನ ಆರ್ಗನೈಸ್ ಮಾಡಿರುವಂಥದ್ದು, ನಮ್ಮ ತಂಡ ತುಂಬಾ ಅದ್ಭುತವಾಗಿ ಪ್ಲಾನ್ ಮಾಡಿರುವಂಥದ್ದು. And all the bodyguards, thank you so much. Police ಡಿಪಾರ್ಟ್ಮೆಂಟ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಮೀಡಿಯಾದವರು, ಮೀಡಿಯಾ ಮಾಧ್ಯಮದವ್ರಿಗೆ ತುಂಬಾ ತಾಳ್ಮೆಯಿಂದ ನೀವಿದ್ದು, ಯಾವುದೇ ತರ ಗಲಿಬಿಲಿ ಆದಾಗ್ಲೂ ಸ್ವಲ್ಪ ತಾಳ್ಮೆ ತಗೊಂಡು ನೀವು ಇಲ್ಲಿರೋದಕ್ಕೆ my sincere thanks to all of you. ಇನ್ಯಾರಾದ್ರೂ ಬಿಟ್ಟಿದ್ರೆ ಕ್ಷಮಿಸಿ. ಆ್ಯಂಡ್ ಅಭಿಮಾನಿಗಳಿಗೆ forever we have to thank. ನಮ್ಮ ಮುಸ್ಲಿಂ ಅವ್ರಿಗೂ thanks ಹೇಳ್ತಾನೆ ಇರಬೇಕಾಗುತ್ತೆ ನಮಗೆ. Thank you so much. ಗಣೇಶನ ಆಶೀರ್ವಾದ, ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ನಮ್ಮ ಎಲ್ಲರ ಮೇಲೆ ಇರಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you so much.
ಈ ಕಾರ್ಯಕ್ರಮ ವೀಕ್ಷಿಸ್ತಿರುವ ಎಲ್ಲ ಮುಖ್ಯಸ್ಥರಿಗೆ, ಮಾಧ್ಯಮದವರಿಗೆ, ಪತ್ರಿಕೆಯವರಿಗೆ ಹಾಗೂ ಎಲ್ಲ ತಾಯಂದಿರಿಗೆ ಎಲ್ರಿಗೂ ನಮಸ್ಕಾರ. ಮಾತು ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಫಸ್ಟು ಕ್ಷಮೆ ಕೇಳ್ತೀನಿ, ಯಾಕಂದರೆ ಸ್ವಲ್ಪ ಲೇಟ್ ಆಯಿತು. ಇಲ್ಲಿ ಬಂದು ನಿಮ್ಮನ್ನ ಮೀಟ್ ಮಾಡಲು ಕ್ಷಮೆ ಇರಲಿ. ಈ ಚಿತ್ರದ ಹೆಸರು ಆಲ್ರೆಡಿ ನಿಮಗೆ ಗೊತ್ತಿರೋ ಹಾಗೆ, ಸಿನಿಮಾ ಹೆಸರು CRIMINAL ಅಂತ. ಆ, ಇದು ನನ್ನ ಏಳನೇ ಚಿತ್ರ, ಸಾರಿ, ನಮ್ಮ ತಂಡದ ಬಗ್ಗೆ ನಾನು ಆ, ಮಾತಾಡೋದು ಫಸ್ಟು. ಈ ಚಿತ್ರದಲ್ಲಿ ಡೈರೆಕ್ಟರ್ ಆಫ್ ಫೋಟೋಗ್ರಫಿ ಬಂದು ತುಂಬ ಹೆಸರು ಮಾಡಿರುವಂಥ D O P, that is Y B sir. Sir, welcome to the team and excited to work with you, sir. And ಎರಡನೇದು ಮುರಳಿ ಮಾಸ್ಟರ್ ಬಗ್ಗೆ ಹೇಳ್ಬೇಕು ಅಂದರೆ, ಖರಾಬು, ಬಾಸು ಖರಾಬು, ಪೊಗರು, ಮಾರ್ಟಿನು, ಈ ಚಿ- ಈ ಥರ ಆ, ಒಳ್ಳೊಳ್ಳೆ ಸಾಂಗ್ನ ಕಂಪೋಸ್ ಮಾಡಿ ಅವ್ರದ್ದೇ ಯೂನಿಕ್ ವೇ ಮತ್ತು ಯೂನಿಕ್ ಸ್ಟೆಪ್ಸ್ನ ಕ್ರಿಯೇಟ್ ಮಾಡಿದಂಥ ಮಾಸ್ಟರ್ ಜೊತೆ ಮತ್ತೆ CRIMINAL ವರ್ಕ್ ಮಾಡ್ತಾ ಇದ್ದೀನಿ ಅನ್ನೋದು ಖುಷಿ ಆಗುತ್ತೆ. Thanks for the opportunity. ಏನಕ್ಕೆ ಅಂದರೆ ನಮ್ಗೆ ಏನಕ್ಕೆ ತುಂಬ ರೆಸ್ಪಾನ್ಸಿಬಲ್ ಫೀಲ್ ಆಗುತ್ತೆ ಅಂದರೆ.
ನನ್ನ ಆತ್ಮೀಯ ಗೆಳೆಯ ಚಂದನ್ ಶೆಟ್ಟಿ ಅವರು ಕಂಪೋಸ್ ಮಾಡಿದಂಥ ಸಾಂಗು ತುಂಬಾ ದೊಡ್ಡ ರೀಚ್ ಆಗಿತ್ತು. ಈಗಲೂ ಎಲ್ಲೋದ್ರೂ ಮಕ್ಕಳೆಲ್ಲ ಕೇಳೋದು ಕರಾವು ಅಂತಾರೆ. ಸೊ ಈಗ ಅಗೇನ್ ಮುರುಗನ್ ಮಾಸ್ಟರು, ಚಂದನ್ ಶೆಟ್ಟಿ ಅವರು ಇವರೆಲ್ಲ ಸೇರಿಕೊಂಡು ಸಾಂಗ್ ಕಂಪೋಸ್ ಮಾಡ್ತಿದ್ದಾರೆ ಅಂದರೆ ಜವಾಬ್ದಾರಿ ಜಾಸ್ತಿ ಇದೆ ಹಂಡ್ರೆಡ್ ಪರ್ಸೆಂಟ್. ಸೊ ಇದೊಂದು ದೊಡ್ಡ ನಮಗೇನೆ ಒಂದು ರೆಸ್ಪಾನ್ಸಿಬಿಲಿಟಿ ಅಂತ ಫೀಲ್ ಆಗ್ತಾ ಇದೆ. ಸೊ ಎಕ್ಸ್ಪೆಕ್ಟೇಷನ್ಸು ಫುಲ್ಫಿಲ್ ಮಾಡ್ತೀವಿ ಅನ್ನೋ ಒಂದು ನಂಬಿಕೆ ಇದೆ. ಆ್ಯಂಡ್ ನಮ್ಮ ಡೈರೆಕ್ಟರ್ ಬಗ್ಗೆ ಹೇಳಬೇಕು, ರಾಜ್ಗುರು ಸರ್. ರಾಜ್ಗುರು ಸರ್ನ ಮೀಟ್ ಮಾಡೋದು ಮಾಡಿದಾಗ ಕತೆ ಹೇಳ್ತೀನಿ ಅಂದರು. ಕತೆ ಕೇಳಿದೆ. ಕತೆ ಕೇಳಿದ ತಕ್ಷಣ ನನಗೆ ಫಸ್ಟ್ ಸ್ಟ್ರೈಕ್ ಆಗಿದ್ದು ಕ್ಯಾರೆಕ್ಟರ್ ಮತ್ತು ಎಂಟೈರ್ ಸಿನಿಮಾದ ಟೊಟ್ಯಾಲಿಟಿ ಅಂತ ಏನು ಹೇಳ್ತೀವಿ, ತುಂಬಾ ಡಿಫ್ರೆಂಟ್ ಆಗಿತ್ತು. ಈ ಥರ ಯಾರು ಮಾಡ್ತಾರೆ ಅಂದರೆ ಅವ್ರದ್ದೇ ಒಂಥರ ಎವಿಡೆನ್ಸ್ ಥರ ಇತ್ತು. ನಿಜವಾಗ್ಲೂ ಉತ್ತರ ಕರ್ನಾಟಕ ಭಾಗದಲ್ಲಿ ಹಾವೇರಿಯಲ್ಲಿ ನಡೆದಂಥ ಕತೆ ಇದು. ತುಂಬ ದೊಡ್ಡ ಕತೆ ನಡೆದಿತ್ತು ಹಾವೇರಿ ಮತ್ತು ಹಾನಗಲ್ ಅಲ್ಲಿ ನಡೆದಂಥ ಒಂದು ಪ್ರೇಮಿಗಳ ಕತೆ, ಒಂದು proper authentic cult love story ಅಂತಲೇ ಹೇಳ್ಬೋದು. This movie is based on true love story. ಯಾಕೆಂದರೆ ನಿಜವಾಗ್ಲೂ ನಡೆದಂಥ ಕತೆ ನಾವು ಪಾತ್ರನ ಇಲ್ಲ ಮಾಡಿಫೈ ಮಾಡ್ಕೊಬೋದಾ, ಇಲ್ಲ ನಾವು ಹಿಂಗೆ ಮಾಡ್ಕೊಬೋದು, ಇಲ್ಲ ಹಿಂಗೆ ಹೀರೋಯಿಸಮು, ನಥಿಂಗ್. ನಿಜವಾಗ್ಲೂ ಏನು ನಡೆದಿದೆಯೋ ನೈಂಟಿ ನೈನ್ ಪರ್ಸೆಂಟ್ ಅದೇ ರೀತಿ ಶೂಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ. ತುಂಬ ಕಮರ್ಷಿಯಲ್ ಆಗಿ ನಾನು ನಮ್ಮ ಡಿ ಒ ಪಿ ಸರು, ಡೈರೆಕ್ಟ್ರು ಎಲ್ಲ ಮತ್ತು ಪ್ರೊಡ್ಯೂಸರ್ ಸರ್ ಎಲ್ಲ ಕೂತ್ಕೊಂಡಾಗ ಪ್ಲಾನ್ ಮಾಡಿದ್ರು ಅಷ್ಟೇ. ತುಂಬ ಎಲಿವೇಶನ್ಸು ಆ ಥರ ಎಲ್ಲ ಏನೂ ಇಲ್ಲದೆ ಪಾತ್ರಕ್ಕೆ ಏನು ಬೇಕು, ಕರೆಕ್ಟಾಗಿ ಕತೆಗೆ ಏನಿದೆಯೋ ಆ ಪಾತ್ರ ಹೇಗೆ ನಡ್ಕೊಂತಿತ್ತೋ ಅದೇ ಥರ ಮಾಡಬೇಕು ಅಂತ ಎನ್ಯಾಕ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ಖಂಡಿತ ನೀವು ತುಂಬ ರಿಯಲಿಸ್ಟಿಕ್ ಆಗಿ ಶೂಟ್ ಮಾಡೋದಕ್ಕೆ ಮತ್ತು ಪ್ರೆಸೆಂಟ್ ಮಾಡೋದಕ್ಕೆ ಡೆಫಿನೆಟ್ಲಿ ಟ್ರೈ ಮಾಡ್ತೀವಿ. ಆ್ಯಂಡ್ ಭರ್ಜರಿ ಚಿತ್ರ ಆದಮೇಲೆ ನಿಮ್ಮಿ ಡಾರ್ಲಿಂಗ್ ನಾನು ತಾರಮ್ಮನ ನಾನು ಯಾವಾಗಲೂ ನಿಮ್ಮಿ ಡಾರ್ಲಿಂಗ್ ಅಂತ ಕರೀತೀನಿ. ಆ ಚಿತ್ರದಲ್ಲಿ ಇದು ಏನೋ ದನ ಕಾಯೋಕ್ಕೂ ಲಾಯಕ್ಕಿಲ್ಲ ಅಂತವನು ಇವಾಗ ದೇಶ ಕಾಯೋಕೆ ಹೋಗ್ತಿದ್ಯಲ್ಲ ಮಗನೇ ಅಂತಂದ್ರೆ, ಇಲ್ಲ ನಿಮ್ಮಿ ಡಾರ್ಲಿಂಗ್ ಹಂಗಲ್ಲ, ನನ್ನ ಮಾತು ಕೇಳೆ ಅಂತ. ಸೊ ಅವಾಗಿಂದ ನಿಮ್ಮಿ ಡಾರ್ಲಿಂಗ್ ಅಂತಲೇ ನಾನು ಕರೆಯೋದು. ಈ ಚಿತ್ರದಲ್ಲಿ ತಿರ್ಗಾ ನಮ್ಮ ತಾಯಿಯಾಗಿ ಅಭಿನಯಿಸಿ ನಮಗೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಯಾಕೆಂದರೆ ನಾನು ಆ ಅಮ್ಮನ್ನ ಕೇಳಿದೆ, ಅಮ್ಮ ಒಂದು ಒಳ್ಳೆ ಪಾತ್ರ ಇದೆ, ಅದು ದಯವಿಟ್ಟು ನಿಮ್ಮ ನಿಮ್ಮ ಪೊಲಿಟಿಕಲ್ ಲೈಫಲ್ಲಿ ಬಿಸಿ ಇರ್ತೀರ ಗೊತ್ತು, ಬಟ್ ನಮಗೊಂದು ಒಳ್ಳೆ ಕತೆ ಇದೆ ಅಂದಿದ ತಕ್ಷಣ ಒಂದು ಏನು ಕಳ್ಸಮ್ಮಿ ಮಾಡ್ತೀನಿ ನಾನು ಈ ಚಿತ್ರನ ಅಂತ ಹೇಳಿದ್ರು. ಕೇಳಿದ ತಕ್ಷಣ ಅವರು ಅಮ್ಮನೂ ತುಂಬ ಶಾಕು, ಏನು ಈ ಥರ ಇದೆ ಕತೆ, ಇದು ಹೆಂಗೆ ಒಪ್ಕೊಂಡೆ ಅಂತ. ಸೊ ಖುಷಿ ಆಯಿತು. ಹಾಗೆ ಇನ್ನೊಬ್ರು ಸ್ನೇಹಿತರ ಬಗ್ಗೆ ಹೇಳಬೇಕು. ಎಂಟು ವರ್ಷದ ಹಿಂದೆ ನಾವು ಭರ್ಜರಿ ಚಿತ್ರ ಒಟ್ಟಿಗೆ ಮಾಡಿದ್ವಿ. ಈ ಕತೆ ಕೇಳಿದ ತಕ್ಷಣ ನಾನು ಇಮ್ಮಿಡಿಯೇಟಾಗಿ, ನಾವು ಯೂಶಲಿ ಟಚಲ್ಲಿ ಇರ್ತಿದ್ವಿ, ಯಾವುದೇ ಸಿನಿಮಾ ರಿಲೀಸ್ ಆದ್ರೂ ಏನೇ ಆದ್ರೂ ರಿವ್ಯೂಸ್ ಎಕ್ಸ್ಚೇಂಜ್ ಮಾಡೋದು ಅವೆಲ್ಲ ಇರ್ತಿತ್ತು. ಈ ಚಿತ್ರ ಕತೆ ಕೇಳಿದ ತಕ್ಷಣ ನಮ್ಮ ಡೈರೆಕ್ಟರ್ ಜೊತೆ ಮಾತಾಡಿ ನಾನು ರಚಿತಾ ಅವ್ರಿಗೆ ಕಾಲ್ ಮಾಡಿ, ಹಿಂಗಿದೆ ಡೇಟ್ಸು, ಅದೇ ಫುಲ್ ಟೈಟ್ ಆಗಿದೆ, ಸ್ವಲ್ಪ ಫ್ರೀ ಮಾಡ್ಕೊಂತ ನಾವು ಡೇಟ್ಸ್ ನೋಡ್ಕೊಂಡು ಏನು ಕತೆ, ಯಾರು, ಏನು, ಯಾವ ಪ್ರೊಡಕ್ಷನ್ ಹೌಸು, ಏನು ಸ್ಟೋರಿ ಏನು ಕೇಳಿದ್ರೆ ಡೆಫಿನೆಟ್ಲಿ ವಿಲ್ ವರ್ಕ್, ಯಾರು ಡೈರೆಕ್ಟ್ರು ಅಂತ ಆಮೇಲೆ ಸೆಕೆಂಡ್ ಕ್ವಶನ್ ಕೇಳಿದ್ರು. ನಾನು ಹೇಳಿದೆ ನಿಜವಾಗ್ಲೂ ಓಕೆ, ಫ್ರೆಂಡ್ಶಿಪ್ ಎಲ್ಲ ಓಕೆ, ಖುಷಿ ಆಯಿತು. ಬಟ್ ಕತೆ ಒಂದ್ಸರಿ ಕೇಳಿದ್ರೆ ನನಗೂ ಒಂಚೂರು ಕಾನ್ಫಿಡೆನ್ಸ್ ಬರುತ್ತೆ ಅಂದಿದ ತಕ್ಷಣ ಇಮ್ಮಿಡಿಯೇಟಾಗಿ ವೆರಿ ನೆಕ್ಸ್ಟ್ ಡೇ ಕತೆ ಕೇಳಿದ್ರು. ಡೈರೆಕ್ಟರ್ ಹೋಗಿ ಕತೆ ಕೇಳಿದ ತಕ್ಷಣ director definitely I am doing this movie, but ನೀನು ಹೆಂಗೆ ಈ ಪಾತ್ರನ ಒಪ್ಕೊಂಡೆ, ನಾವು ಹೆಂಗೆ ಮಾಡೋದು ಈ ಪಾತ್ರನ ಅಂತ. ಯಾಕೆಂದರೆ ತುಂಬಾ ಯೂನಿಕ್ ಸಬ್ಜೆಕ್ಟು. ನಿಮ್ಗೆಲ್ಲರಿಗೂ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಇಡೀ ಎಂಟೈರ್ ಡೈಲಾಗ್ಸ್ ಎಲ್ಲ ಇರೋದು. ನಾನು ಫಸ್ಟ್ ಟೈಮ್ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಮಾತಾಡ್ತೀನಿ ಅಂದರೆ ನನಗೇನೆ ಒಂಥರ ಎಕ್ಸೈಟ್ಮೆಂಟು. ಯಾಕೆಂದರೆ ಉತ್ತರ ಕರ್ನಾಟಕ ಮಂದಿನೇ ಎಲ್ಲ ಆ್ಯಕ್ಟರ್ಸ್ಗೂ, ಇನ್ಫ್ಯಾಕ್ಟ್ ನಮಗೆ ಅಂತಲ್ಲ, ಎಲ್ಲ ಆ್ಯಕ್ಟರ್ಸ್ಗೂ ಒಂದು ಪ್ರೋತ್ಸಾಹ ಬೆಂಬಲ ಅಂದಾಗ ಫಸ್ಟ್ ಮುಂದೆ ಬರೋದೇ ಉತ್ತರ ಕರ್ನಾಟಕ ಮಂದಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಸೊ ನಮ್ಮ ಉತ್ತರ ಕರ್ನಾಟಕದ ಭಾಷೆಯಲ್ಲಿ ನಾವು ಮಾತಾಡಬೇಕು ಅಂದರೆ ನಿಜವಾಗ್ಲೂ ಹೆಮ್ಮೆ ಅನ್ಸುತ್ತೆ, ಖುಷಿ ಅನ್ಸುತ್ತೆ. ಮತ್ತು ಡೈಲಾಗ್ಸ್ ಕೊಟ್ಟಾಗ ಏ ಸಖತ್ತಾಗಿದೆಯಲ್ಲ ಈ ವರ್ಡು ಅಂತೆಲ್ಲ ಅನ್ಸುತ್ತೆ. ನಮಗೂ ಒಂಚೂರು ಕಲಿಕೆ, ಹೊಸ ಹೊಸದಾಗಿರೋ ಪದಗಳನ್ನೆಲ್ಲ ಕಲಿಯೋ ಒಂದು ಅವಕಾಶ ಸಿಗುತ್ತೆ. ಮತ್ತು ಈ ಚಿತ್ರ ಡೈರೆಕ್ಟರ್ ಜೊತೆ ಮೀಟ್ ಮಾಡಿ ಕತೆ ಕೇಳಿದ ತಕ್ಷಣ ಇದನ್ನ ನೆಕ್ಸ್ಟ್ ಯಾರು ಪ್ರೊಡ್ಯೂಸ್ ಮಾಡ್ತಾರೆ ಅಂತ ಅಂದಿದ ತಕ್ಷಣ ನನಗೆ ಮನೀಶ್ ಸರ್ ನೆನಪಾಯ್ತು. ಯಾಕೆಂದ್ರೆ ಮನೀಶ್ ಸರ್ ನಾವು ಕೇಳಿದ ತಕ್ಷಣ, ಮನೀಶ್ ಸರ್ ಫಸ್ಟ್ ಕತೆ ಕೇಳಿದ್ರು. ಕತೆ ಕೇಳಿದ ತಕ್ಷಣ ಮನೀಶ್ ಸರ್ ಡೆಫಿನೆಟ್ಲಿ ಇವರು ಮನೀಶ್ ಸರ್ ಬಗ್ಗೆ ನಿಮ್ಗೆ ಎಲ್ರಿಗೂ ಗೊತ್ತಿರುತ್ತೆ, ಬಿಸ್ನೆಸ್ಸಲ್ಲಿ is a biggest player right ನಾವು. ಅವರು ಹೋಗಿದ ತಕ್ಷಣ ಟೈಮ್ ಕೊಟ್ಟರು ಒಂದು, ಎರಡನೇದು ಇದು ನಮ್ಮ ಕಲ್ಟ್ ಚಿತ್ರ ಅದು ಇದು ಅಂತೆಲ್ಲ ಅಂದಿದ ತಕ್ಷಣ ನಾನು ಏನು ಹೇಳ್ಬಿಡಿ ಕತೆ ಕೇಳಿಬಿಡ್ತಿದ್ದೀನಿ ಅಂತ. ಕತೆ ಕೇಳಿದ ತಕ್ಷಣ ಡೆಫಿನೆಟ್ಲಿ ಈ ಮೂವಿ ಮಾಡೋಣ. ಏಕೆಂದರೆ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಿದ್ದು ತುಂಬ ಕಮರ್ಷಿಯಲ್ ಆಗಿರುತ್ತೆ, ತುಂಬ ಹೀರೋಯಿಸಮ್ ಇರುತ್ತೆ, ಮತ್ತು ನಾವು ಇಷ್ಟು ವರ್ಷ ಮಾಡ್ಕೊಂಡು ಬಂದಿದ್ದಲ್ಲ, ಅಂದರೆ ತುಂಬ ಕಮರ್ಷಿಯಲ್ ವೇರಿಯೇಷನ್ಸ್ ಅದೆಲ್ಲ ಇರುತ್ತೆ. ಡೆಫಿನೆಟ್ಲಿ ಎಲ್ಲೆಲ್ಲಿ ಬೇಕೋ ಅಲ್ಲಿ ಇರಬೇಕು ಅಂತಲೇ ಎಲ್ಲರೂ ಮಾಡೋದು. ಬಟ್ ಈ ಚಿತ್ರ ತುಂಬಾ ರಿಯಲಿಸ್ಟಿಕ್ ಆಗಿ ಇರೋದ್ರಿಂದ ಆ್ಯಂಡ್ ಪ್ರಾಬಬ್ಲಿ ಎಲ್ಲ ಪಾತ್ರಗಳು ಇಷ್ಟ ಆಗಿರೋದ್ರಿಂದ ಮತ್ತು ನಮ್ಗಳ ಮೇಲೆ ನಂಬಿಕೆ ಇರೋದ್ರಿಂದ ನಮಗೊಂದು ಅವಕಾಶ ಕೊಟ್ಟರು. ಆಮೇಲೆ ತಂಡ ಫಾರ್ಮ್ ಆಯಿತು. ಈಗ ಗುರುಗಳ ಮುಂದೆ ನಿಂತಿದ್ದೀವಿ. ಸಿನಿಮಾ ಹೆಸರು ಫೈನಲಿ CRIMINAL ಅಂತ ಇಟ್ಟ ಆ್ಯಂಡ್ ಉಲ್ಕಾ ಮ್ಯಾಮ್ ಅವರು she is been very supportive. ಯಾಕೆಂದರೆ ಏನೇ ಆದ್ರೂ ಇವರಿಬ್ಬರೇ ಡಿಸಿಷನ್ಸ್ ತಗೊಳ್ಳೋದು. ಸರು ಅಷ್ಟೇ, ಮಂಜು ಸರು ಕಥೆಯಲ್ಲಿ ತುಂಬ ಇನ್ವಾಲ್ವ್ಮೆಂಟು. ಡೈರೆಕ್ಟರ್ ಕೇಳಿದ್ರೆ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ, ತುಂಬಾ ಇನ್ವಾಲ್ವ್ ಆಗ್ತಾರೆ. ಅಂದರೆ ಆನ್ ಅ ವೆರಿ ಪಾಸಿಟಿವ್ ನೋಟಲ್ಲಿ ಹೇಳಬೇಕು ಅಂದರೆ, he has a vision. ಆ ವಿಷನ್ ಇದೆ, ಆಡಿಯನ್ಸ್ ಪಲ್ಸ್ ಏನು ಅಂತ ನಿಜಕ್ಕೂ ಅವ್ರಿಗೆ ಗೊತ್ತಿರುತ್ತೆ. ಇಲ್ಲಾಂದ್ರೆ ಅವ್ರಿಗೆ ಇಷ್ಟು ಸಕ್ಸಸ್ ಸಿಗ್ತಾ ಇರಲಿಲ್ಲ. ಸರಿ, ಸುಮಾರು ಒಂದು ಹತ್ತು ತಮಿಳ್ ಮೂವೀಸ್ ಮಾಡಿದ್ದಾರೆ, ಒಂದು ಹದಿನೈದು ತೆಲುಗು ಮೂವೀಸ್ ಮಾಡಿದ್ದಾರೆ, ಸೊ ಹಿಂದಿ ಮೂವೀಸ್ ಮಾಡಿದ್ದಾರೆ, ಇವರು ಸಾಕಷ್ಟು ಮೂವೀಸ್ ಮಾಡಿದ್ದಾರೆ. ಸೊ ಅವ್ರು ಕೇಳಿದ ತಕ್ಷಣ ಇಷ್ಟ ಆಯಿತು ಅಂದಾಗ ಎಲ್ರಿಗೂ ಒಂದು ಕಾನ್ಫಿಡೆನ್ಸ್ ಬಂತು. ಫೈನಲಿ ಮುಂದಿನ ತಿಂಗಳಿಂದ ಶೂಟಿಂಗ್ ಪ್ರಾರಂಭ ಆಗುತ್ತೆ. ಆಮೇಲೆ ತಾರಮ್ಮ ಹೇಳ್ದಂಗೆ ಹೌದು, ನಮ್ಮ ಚಿತ್ರ ರಿಲೀಸ್ ಆಗೋದಕ್ಕಿಂತ ಮುಂಚೆ ಮರ್ಡರ್ ಮಾಡ್ತಾರೆ ನಾನು ಫಸ್ಟ್ ಟೈಮ್. ಇನ್ಮೇಲೆ ಹಂಗೆ ಸಿನಿಮಾ ಮುಗಿಸಿದ ತಕ್ಷಣ ಇನ್ನೊಂದು ಸಿನಿಮಾ ಮಾಡ್ತಾ ಇರ್ತಾರೆ. ಡೆಫಿನೆಟ್ ಡೆಫಿನೆಟ್ ಯಾಕೆಂದರೆ ನಾನು ಹೇಳಿದ್ನಲ್ಲ, ಜೀವನ ತುಂಬ ದೊಡ್ಡ ದೊಡ್ಡ ಪಾಠಗಳು ಹೇಳ್ಕೊಟ್ಟಿದೆ.